ಗೆಳೆಯರೆ, ರಾಜ್ಯದಲ್ಲಿ ಹತ್ತಿ, ಮೆಣಸಿನಕಾಯಿ, ಮೆಕ್ಕೆಜೋಳ, ಕಡಲೆ ಕೃಷಿ ಬೆಳೆಗಳು ಹಾಗೂ ತೆಂಗು, ಬಾಳೆ ಮತ್ತು ಇತರ ಹಣ್ಣಿನ ಗಿಡಗಳು ಎಲ್ಲ ತೋಟ ಬೆಳೆಗಳನ್ನು ಬೆಳೆಯುತ್ತಿರುವ ಕೃಷಿಕರಿಗೆ ಗ್ರಾಮ ಸ್ವರಾಜ್ಯ ಮೀಡಿಯಾದ ಕರೆ ಏನೆಂದರೆ, ರಾಸಾಯನಿಕಗಳನ್ನು ಬಳಸುತ್ತಾ ಆರೋಗ್ಯ ಮತ್ತು ಪರಿಸರಕ್ಕೆ ಹಾನಿ ಮಾಡುವುದನ್ನು ತಪ್ಪಿಸಲು ಪರ್ಯಾಯವಾಗಿ ಬಳಸಬಲ್ಲ ಸಾವಯವ ಉತ್ಪಾದನೆಗಳ ಸಸ್ಯ ಕವಚ ಹಾಗೂ ಸಸ್ಯಾಮೃತಗಳನ್ನು ಬಳಸುವಂತೆ ಶಿಫಾರಸು ಮಾಡುತ್ತದೆ. ಕಳೆದ 10 ವರ್ಷಗಳಿಂದ ಕೃಷಿ ಭಾರತ್ ಕನ್ನಡ ಮಾಸಪತ್ರಿಕೆ ರಾಜ್ಯದ ರೈತರಿಗಾಗಿ ಪರ್ಯಾಯ ಕೃಷಿ ಪದ್ಧತಿಯನ್ನು ಶಿಫಾರಸು ಮಾಡುತ್ತಾ ಬಂದಿದೆ. ಅದರ ಸಹೋದರ ಸಂಘಟನೆಯಾಗಿ ಪ್ರಾರಂಭಗೊಂಡಿರುವ Gramaswarajya Media ಅದೇ ಮಾರ್ಗದಲ್ಲಿ ರೈತರ ಹಿತಚಿಂತನೆಗಾಗಿ ಕಾರ್ಯನಿರ್ವಹಿಸುತ್ತಿದೆ. ಕೃಷಿ ಭಾರತಕ್ಕೆ ಓದುಗರ ಸಂಖ್ಯೆಗೆ ಇತಿಮಿತಿ ಇದ್ದು, ಹೆಚ್ಚು ಜನ ರೈತರನ್ನು ತಲುಪಲು ಸಾಮಾಜಿಕ ಮಾಧ್ಯಮವಾದ ಗ್ರಾಮ ಸ್ವರಾಜ್ಯ ಮೀಡಿಯಾವನ್ನು ಪ್ರಾರಂಭಿಸಲಾಗಿದೆ. ಪ್ರಸ್ತುತ ರಾಸಾಯನ ಮುಕ್ತ ಕೃಷಿಯ ಅವಶ್ಯಕತೆ ಹೆಚ್ಚಾಗುತ್ತಿರುವಾಗ ರಾಸಾಯನಿಕಗಳನ್ನು ಮಾರಾಟ ಮಾಡಿ ನಮ್ಮ ಕೃಷಿಯನ್ನು ಹಾಳು ಮಾಡಿದ್ದ ರಾಸಾಯನಿಕ ಉತ್ಪಾದನಾ ಕಂಪನಿಗಳು ಈಗ ಸಾವಯವ ಉತ್ಪನ್ನಗಳನ್ನು ಮಾರುಕಟ್ಟೆಗೆ ಬಿಡುಗಡೆ ಮಾಡಿವೆ. ನೂರಾರು ಕಂಪನಿಗಳು ಸಾವಯವ ಉತ್ಪಾದನೆ ಹೆಸರಿನಲ್ಲಿ ರೈತರನ್ನು ಕೊಳ್ಳೆ ಹೊಡೆಯಲು ತಮ್ಮ ಏಜೆಂಟ್ಗಳ ಮುಖಾಂತರ ರೈತರ ಹೊಲಗಳಿಗೆ ನುಗ್ಗುತ್ತಿದ್ದಾರೆ. ಅವರ ಉದ್ದೇಶ ಹಣ ಮಾಡುವುದು ಮಾತ್ರ ಮುಖ್ಯವಾಗಿದೆ. ಆ ಹಿನ್ನೆಲೆಯಲ್ಲಿ Gramaswarajya Media ರೈತರ ಹಿತಚಿಂತಕರಾಗಿ ಕಾರ್ಯಾಚರಣೆ ಮಾಡುತ್ತಿರುವ indas harbs ಸಂಸ್ಥೆಯಿಂದ ನೈಸರ್ಗಿಕ ಬೆಳೆವರ್ಧಕ ಮತ್ತು ಪರಿಸರ ಪೂರಕ ಉತ್ಪಾದನೆಗಳನ್ನು ಮಾರುಕಟ್ಟೆಗೆ ಬಿಡುಗಡೆ ಮಾಡಿದೆ. ಅವೇನೇ ಸಸ್ಯಾಮೃತ ಹಾಗೂ ಸಸ್ಯ ಕವಚಗಳಾಗಿವೆ. Gramaswarajya Media ಕಳೆದ 2 ವಾರಗಳ ಹಿಂದೆ ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಮಸರ್ಕಲ್ ಗ್ರಾಮದ ರೈತ ಲಿಂಗಪ್ಪನನ್ನು ಸಂದರ್ಶನ ಮಾಡಲಾಗಿತ್ತು. ಆ ಭಾಗದ ರೈತರು ಹತ್ತಿ ಮತ್ತು ಮೆಣಸಿನಕಾಯಿ ಬೆಳೆದು ಪ್ರಾರಂಭದಲ್ಲಿ ಸಾಕಷ್ಟು ಲಾಭ ಮಾಡಿಕೊಂಡಿದ್ದು, ಪ್ರಸ್ತುತ ರಸಾಯನಗಳ ಹೆಚ್ಚು ಬಳಕೆಯಿಂದಾಗಿ ಒಂದೆಡೆ ಭೂಮಿಯಲ್ಲಿ ಲವಣಾಂಶ ಹೆಚ್ಚಾಗಿ 25% ಭೂಮಿ ಹಾಳಾಗಿದ್ದು ಬೆಳೆ ಬೆಳೆಯುತ್ತಿಲ್ಲವಾಗಿದೆ. ಮತ್ತೊಂದೆಡೆ ಉತ್ಪಾದನಾ ವೆಚ್ಚ ಹೆಚ್ಚಾಗಿದ್ದು ಬೆಳೆಯ ಪ್ರಮಾಣ ಕಡಿಮೆಯಾಗಿದೆ. ಇನ್ನೊಂದೆಡೆ ಆರೋಗ್ಯದ ಮೇಲೆ ದುಷ್ಪರಿಣಾಮಗಳು ಬೀರಲು ಪ್ರಾರಂಭವಾಗಿದೆ. ಆ ಹಿನ್ನೆಲೆಯಲ್ಲಿ ಅಲ್ಲಿಯ ರೈತರು ಮುಂದಿನ ಬೆಳೆಯಿಂದ ರಾಸಾಯನ ಮುಕ್ತ ಕೃಷಿಗೆ ತಮ್ಮನ್ನು ತಾವು ಬದಲಾವಣೆ ಮಾಡಿಕೊಳ್ಳಲು ಆಸಕ್ತಿ ತೋರಿದ್ದಾರೆ. ಆ ರೈತರಿಗೆ ಕೊಪ್ಪಳ ಜಿಲ್ಲೆಯ ಹಾಗೂ ಚಿತ್ರದುರ್ಗ ಜಿಲ್ಲೆಯ ಮತ್ತು ಗದಗ ಜಿಲ್ಲೆಯ ರೈತರ ಅನುಭವಗಳನ್ನು ಹಂಚಿಕೊಳ್ಳಲು Gramaswarajya Media ಮುಂದಾಗಿದೆ. ಈ ರೈತರು indas harbs ರವರ ಹೆಮ್ಮೆಯ ಸಾವಯವ ಸಸ್ಯ ಸ್ನೇಹಿ ಉತ್ಪನ್ನಗಳಾದ ಸಸ್ಯಾಮೃತ ಮತ್ತು ಸಸ್ಯ ಕವಚಗಳನ್ನು ತಮ್ಮ ಕೃಷಿ ಕ್ಷೇತ್ರದಲ್ಲಿ ವ್ಯಾಪಕವಾಗಿ ಬಳಕೆ ಮಾಡಿಕೊಂಡಿದ್ದು ಪರಿಣಾಮಕಾರಿ ಬದಲಾವಣೆಗಳನ್ನು ಕಂಡುಕೊಂಡಿದ್ದಾರೆ. ಸಂಬಂಧಪಟ್ಟ ರೈತರ ದೂರವಾಣಿ ಸಂಖ್ಯೆಯನ್ನು ಕೂಡ ಕೊಡಲಾಗಿದ್ದು ಅವರ ಅನುಭವಗಳನ್ನು ಪಡೆದುಕೊಳ್ಳಬಹುದಾಗಿದೆ. ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಕರಮೋಡಿ ಗ್ರಾಮದ ಕೃಷಿಕ ಅಂದಪ್ಪ ಗುರಪ್ಪ ಪಟ್ಟೇದ್ ಒಬ್ಬ ಅನುಭವಿ ಕೃಷಿಕನಾಗಿದ್ದು, 28 ಎಕರೆ ಭೂಮಿಯನ್ನು ಹೊಂದಿದ್ದು, ರಾಸಾಯನಿಕ ಆಧುನಿಕ ಪದ್ಧತಿಯನ್ನು ನಿರಾಕರಿಸಿ ಸಮಗ್ರ ಕೃಷಿ ಪದ್ಧತಿಯನ್ನು ಅಳವಡಿಸಿಕೊಂಡಿದ್ದಾರೆ. ಸಮಗ್ರ ಕೃಷಿ ಪದ್ಧತಿಯಲ್ಲಿ ಎರಡು ವಿಧಗಳಿವೆ. ಒಂದು, ರಾಸಾಯನಿಕಗಳನ್ನು ಸಂಪೂರ್ಣ ನಿರಾಕರಿಸುವುದು. ಎರಡನೇ ಪದ್ಧತಿಯಲ್ಲಿ ಹಂತ ಹಂತವಾಗಿ 75% 25ರಂತೆ ಇಲ್ಲವೇ 50%ರಂತೆ ರಾಸಾಯನಿಕಗಳನ್ನು ಬಿಟ್ಟು ಸಾವಯವ ಉತ್ಪಾದನೆಗಳನ್ನು ಬಳಕೆ ಮಾಡಿಕೊಳ್ಳುತ್ತಾ 2-3 ವರ್ಷಗಳಲ್ಲಿ ಪೂರ್ಣ ಪ್ರಮಾಣದಲ್ಲಿ ರಾಸಾಯನ ಮುಕ್ತವಾಗಿ ನೈಸರ್ಗಿಕ ಪದ್ಧತಿಗೆ ಬಳಸಿಕೊಳ್ಳಬಹುದಾಗಿದೆ. ಅಂದಪ್ಪನವರು ಮೊದಲನೇ ಪದ್ಧತಿಯನ್ನು ಅಳವಡಿಸಿಕೊಂಡಿದ್ದು, ದೇಶಿ ಪದ್ಧತಿಯಲ್ಲಿ ಗೊಬ್ಬರ ತಯಾರಿಸಿಕೊಂಡು ಅದರೊಟ್ಟಿಗೆ ಜೀವಾಮೃತವನ್ನು ಬಳಕೆ ಮಾಡುತ್ತಾರೆ. ಕಳೆದ ವರ್ಷದಿಂದ indas harbs ಕಂಪನಿಯ ಸಸ್ಯಾಮೃತ ಮತ್ತು ಸಸ್ಯ ಕವಚಗಳನ್ನು ಬಳಕೆ ಮಾಡಿಕೊಂಡಿದ್ದಾರೆ. ಆ ಮುಖಾಂತರ ಸಸ್ಯಗಳಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿದ್ದು, ಕೃಷಿ ಉತ್ಪನ್ನಗಳು ಸಶಕ್ತವಾಗಿದ್ದು, ಇಳುವರಿಯನ್ನು ಹೆಚ್ಚಿಸಿಕೊಳ್ಳಲು ಸಾಧ್ಯವಾಗಿದೆ. ಅಂದಪ್ಪನವರು ಬಹುಬೆಳೆ ಪದ್ಧತಿಯನ್ನು ಅನುಸರಿಸುತ್ತಿದ್ದು, ಒಟ್ಟು ಭೂಮಿಯಲ್ಲಿ 5.5 ಎಕರೆಯಲ್ಲಿ ಹಿಪ್ಪನೇರಳೆ ಬೆಳೆದಿದ್ದು ರೇಷ್ಮೆ ಕೃಷಿ ಮಾಡುತ್ತಿದ್ದಾರೆ. ಅದರೊಟ್ಟಿಗೆ ಕಡಲೆ, ಜೋಳ, ಮೆಕ್ಕೆಜೋಳ, ಮೆಣಸಿನಕಾಯಿ ಬೆಳೆಗಳೊಂದಿಗೆ ತೋಟ ಬೆಳೆಗಳಾದ ತೆಂಗು, ಬಾಳೆ, ಇತರೆ ಹಣ್ಣಿನ ಗಿಡಗಳನ್ನು ಬೆಳೆಯುತ್ತಾರೆ. 3 ಕೃಷಿ ಹೊಂಡಗಳನ್ನು ಮಣ್ಣಿನ ನೀರು ಸಂಗ್ರಹಿಸಲು ಬಳಕೆ ಮಾಡಿಕೊಂಡು ಮಳೆಯಾಶ್ರಿತ ಕೃಷಿ ಪ್ರದೇಶಕ್ಕೆ ಅಗತ್ಯ ಬಿದ್ದಾಗ ನೀರನ್ನು ಬಳಸಿಕೊಳ್ಳುತ್ತಾರೆ. 4 ಹಸು, 2 ಎತ್ತುಗಳು, 2 ಆಡುಗಳು ಮತ್ತು 2 ಟಗರುಗಳು ಹಾಗೂ ನಾಟಿ ಕೋಳಿಗಳನ್ನು ಸಾಕಣೆ ಮಾಡಿದ್ದಾರೆ. ತಮ್ಮ ಭೂಮಿಗೆ ಬೇಕಾದಷ್ಟು ಗೊಬ್ಬರವನ್ನು ತಯಾರಿ ಮಾಡಿಕೊಂಡಿದ್ದಾರೆ. ಅದೇ ಮಾದರಿಯಲ್ಲಿ ಚಿತ್ರದುರ್ಗ ಜಿಲ್ಲೆಯ ಜಗಳೂರು ತಾಲೂಕಿನ ತೊರಸಿದ್ದಹಳ್ಳಿಯ ರೈತರಾದ ಸಿ.ಟಿ ಸತೀಶ್ 15 ಎಕರೆ ಭೂಮಿಯಲ್ಲಿ ನೀರಾವರಿ ಯೋಜನೆಯೊಂದಿಗೆ ಅಡಿಕೆ, ತೆಂಗು, ಮೆಕ್ಕೆಜೋಳ, ಶೇಂಗಾ ಮತ್ತು ರಾಗಿ ಬೆಳೆಯುತ್ತಿದ್ದಾರೆ. ಈ ಬಾರಿ 2 ಎಕರೆ ಕರ್ಬೂಜ ಬೆಳೆಯಲು ಸಿದ್ಧತೆ ನಡೆಸಿದ್ದಾರೆ. ಇವರು ಕೂಡ ಇಂಡಸ್ ಹರ್ಬ್ಸ್ರವರ ಸಸ್ಯಾಮೃತ ಮತ್ತು ಸಸ್ಯಕವಚ ಬಳಸಿಕೊಂಡಿದ್ದು ಒಳ್ಳೆಯ ಫಲಿತಾಂಶ ಸಿಕ್ಕಿರುವ ಹಿನ್ನೆಲೆಯಲ್ಲಿ ತಮ್ಮ ಗ್ರಾಮ ಹಾಗೂ ಸುತ್ತಮುತ್ತಲಿನ ರೈತರಿಗೆ ರಾಸಾಯನಿಕ ಕೃಷಿಯನ್ನು ಬಿಟ್ಟುಕೊಟ್ಟು ಸಸ್ಯಕವಚ ಮತ್ತು ಸಸ್ಯಾಮೃತಗಳನ್ನು ಬಳಸಿಕೊಂಡು ಒಳ್ಳೆಯ ಬೆಳೆಗಳನ್ನು ಪಡೆಯಬಹುದೆಂದು ಪ್ರಚಾರಕ್ಕೆ ಮುಂದಾಗಿದ್ದಾರೆ. ಇದೇ ಮಾದರಿಯಲ್ಲಿ ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಡಂಬಳ ಗ್ರಾಮದ ಕೃಷಿಕರಾದ ಮೇವುಂಡಿ ಮುದುಕಪ್ಪನವರು ಮೆಣಸಿನಕಾಯಿ ಮತ್ತು ಅಲಸಂಡಿ ಮತ್ತು ತೋಟ ಬೆಳೆಗಳಾದ ಹಣ್ಣಿನ ಗಿಡಗಳನ್ನು ಹಾಕಿಕೊಂಡಿದ್ದಾರೆ. ಇಂಡಸ್ ಹರ್ಬ್ಸ್ನವರ ಸಸ್ಯಾಮೃತ ಮತ್ತು ಸಸ್ಯಕವಚವನ್ನು ಬಳಸಿ ಉತ್ತಮ ಫಲಿತಾಂಶವನ್ನು ಪಡೆದುಕೊಂಡಿದ್ದಾರೆ. ಗೆಳೆಯರೆ, ಮುಂದಿನ ಸಂಚಿಕೆಯಲ್ಲಿ ಸಸ್ಯಾಮೃತ ಮತ್ತು ಸಸ್ಯಕವಚದ ಕುರಿತು ಕೃಷಿ ಜ್ಞಾನಿಗಳಾದ ರವೀಶ್ ಭಟ್ರವರಿಂದ ಹೇಗೆ ಇತರೆ ಸಾವಯವ ಉತ್ಪಾದನೆಗಳಿಂದ ಭಿನ್ನವಾಗಿದೆ ಎಂದು ತಿಳಿದುಕೊಳ್ಳುವುದರೊಟ್ಟಿಗೆ ಇನ್ನೂ ಹಲವಾರು ಬೆಳೆಗಳಲ್ಲಿ ಸಸ್ಯಾಮೃತ ಮತ್ತು ಸಸ್ಯಕವಚ ಬಳಸಿಕೊಂಡ ರೈತರ ಅನುಭವಗಳನ್ನು ಹಂಚಿಕೊಳ್ಳಲಾಗುವುದು. ಧನ್ಯವಾದಗಳೊಂದಿಗೆ Gramaswarajya Media.